ನೀವೀಗ ತಗೊಳ್ತಾ ಇರುವಂತಹ ಗೃಹಲಕ್ಷ್ಮಿ ಯೋಜನೆಯ ಎರಡ್ ಸಾವಿರ ಹಣ, ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ, ಸೊ ಇವುಗಳನ್ನ ಎರಡು ತಿಂಗಳ ಮಟ್ಟಿಗೆ ನಿಲ್ಲಿಸಬೇಕು ಅಂತ ಕಂಪ್ಲೇಂಟ್ ಕೊಟ್ಟಿದಾರಪ್ಪ. ಆರಾಮಾಗಿ ನಡೀತಿತ್ತಲ್ಲ, ಯಾರ್ ಕಂಪ್ಲೇಂಟ್ ಕೊಟ್ರು ಅಂತೀರಾ? ಬಿಜೆಪಿ ಸರ್ಕಾರ ಚುನಾವಣಾ ಆಯೋಗಕ್ಕೆ ಈ ತರ ಕಾಂಗ್ರೆಸ್ ಸರ್ಕಾರ ಕೊಡೋ ಐದು ಗ್ಯಾರಂಟಿ ಯೋಜನೆ ಸದ್ಯಕ್ಕೆ ನಿಲ್ಲಿಸಬೇಕು, ಎರಡು ತಿಂಗಳು ಕೊಡಬಾರ್ದು, ಚುನಾವಣೆ ಎಲೆಕ್ಷನ್ ಇರೋ ಕಾರಣ ಯಾರಿಗೂ ಆಸೆ ಆಮಿಷಗಳನ್ನ ತೋರಿಸಿ ಓಟ್ ಹಾಕ್ಸ್ಕೋಬಾರ್ದು, ನೀತಿ ಸಂಹಿತೆ ಕೂಡ ಇದೆ, ದುಡ್ಡು ಹಂಚಿ ಓಟ್ ಹಾಕ್ಸ್ಕೋಬಾರ್ದು. ಸೊ ಅದೇ ತರ ನೀವು ಇಂಡೈರೆಕ್ಟ್ ಆಗಿ ಅವರು ದುಡ್ಡು ಕೊಟ್ಟೇನೆ ಅವ್ರಿಗೆ ಓಟ್ ಹಾಕಿ ಅನ್ನೋ ತರಾನೇ ಇದೆ, ನಾವು ಕೊಡ್ತಿದೀವಿ ನೀವು ಹಾಕಿ ಅನ್ನೋ ತರ. ಸೊ ಹಂಗಾಗಿ ಎರಡು ತಿಂಗಳು ಇವ್ರು ಯಾರೇ ದುಡ್ಡನ್ನ ಯಾರಿಗೂ ಕೊಡಬಾರ್ದು ಇವರ ಆಯೋ ಏನು ಯೋಜನೆಗಳ ಮುಖಾಂತರ ಅಂತ ಕಂಪ್ಲೇಂಟ್ ಅರೈಸ್ ಮಾಡಿದೆ. ಆದ್ರೆ ಚುನಾವಣಾ ಆಯೋಗ ಯಾವುದೇ ರೀತಿಯಾಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಕಾದ್ ನೋಡ್ಬೇಕಾಗಿದೆ, ಏನ್ ಕೊಡುತ್ತೋ ಏನ್ ಕೊಡೋದಿಲ್ವೋ ಗೊತ್ತಿಲ್ಲ. ನಿಮಗೆ ಏನ್ ಅನ್ಸುತ್ತೆ? ಕೊಟ್ರೆ ಚೆನ್ನಾಗಿರುತ್ತಾ ಅಥವಾ ಎರಡ್ ತಿಂಗಳು ಹೆಂಗ್ ಬರ್ತಾ ಇದೆ ಅನ್ನೋ ದುಡ್ಡು ಬರ್ಬೇಕು ಅನ್ಸುತ್ತೋ ಕಮೆಂಟ್ ಮಾಡಿ. ಇನ್ನ ಬಿಜೆಪಿ ಸರ್ಕಾರ ಕೂಡ ಇಪ್ಪತ್ತೈದು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದೆ ಕಣ್ರಿ. ಕಾಂಗ್ರೆಸ್ ಸರ್ಕಾರ ಹೆಂಗೆ ಒಂದು ಲಕ್ಷ ಒಂದ್ ವರ್ಷಕ್ಕೆ, ಸೊ ಜಿ ಎಸ್ ಟಿ ಮನ್ನಾ ಕೆಲವೊಂದಿಷ್ಟು ಇದೆ ಅಲ್ವಾ, ನಾನು ಅದ್ರ ಪಾಯಿಂಟ್ಸ್ ಅನ್ನೆಲ್ಲ ಹೇಳಿದೀನಿ, ನೋಡಿಲ್ಲ ಅಂದ್ರೆ ಅದ್ರ ಲಿಂಕ್ ವಿಡಿಯೋ ಕೆಳಗಡೆ ಹಾಕಿರ್ತೀನಿ, ನೋಡ್ಕೊಳ್ಳಿ. ಸೊ ಈಗ ಬಿಜೆಪಿ ಸರ್ಕಾರ ಕೂಡ ಇಪ್ಪತ್ತೈದು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದೆ, ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ತೀನಿ. I hope ಈ ಮಾಹಿತಿ ನಿಮ್ಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಳ್ತೀನಿ. ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ, ನಿಮ್ಗೆ ಏನ್ ಅನ್ಸುತ್ತೆ ಅಂತ. Thank you.